ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು Gurudev Balundagi, ತಮ್ಮೆಲ್ಲರಿಗೂ ಕೂಡ ಸಾಧನಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಭಾರತ ಸಂವಿಧಾನ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅನ್ನುವಂಥ ವಿಷಯದಲ್ಲಿ ಪ್ರಮುಖವಾಗಿ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಬಗ್ಗೆ ಅಧ್ಯಯನ ಮಾಡ್ತಾ ಬರ್ತಾ ಇದ್ದೇವೆ. ಅದನ್ನು ಸಂವಿಧಾನೇತರ ಸಂಸ್ಥೆಗಳು ಅಂತ ಹೇಳ್ತೇವೆ. ಕೇಂದ್ರ ಜಾಗೃತ ದಳ ಅಥವಾ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಹಾಗಾಗಿ ಬನ್ನಿ, ಈ ಒಂದು ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಏನಿದೆಯಲ್ಲ, ಈ ಕೇಂದ್ರ ಜಾಗೃತ ದಳ, ಇದರ ಒಂದು ಪ್ರಮುಖ ಕಾರ್ಯಗಳೇನು, ಹಾಗಾಗಿ ಅದರ ಜೊತೆಗೆ ಈ ಜಾಗೃತ ದಳದ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರ ಅಧಿಕಾರಾವಧಿ ಹೇಗಿರುತ್ತೆ, ಹಾಗೆ ಅವರ ಕಾರ್ಯಗಳೇನು, ಇವೆಲ್ಲವರ ಇವೆಲ್ಲದರ ಬಗ್ಗೆ ಒಂದು ಸಂಪೂರ್ಣವಾಗಿ ಅಧ್ಯಯನ ಮಾಡ್ತಾ ಹೋಗೋಣ. ಆತ್ಮೀಯ ಸ್ನೇಹಿತರೆ, ವಿಶೇಷವಾಗಿ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಕೇಂದ್ರ ಜಾಗೃತ ಆಯೋಗ, ಅದನ್ನ ನಾವು ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅಂತ ಕರಿತೇವೆ. ಇದು ಅಂತಲ್ಲ ಕೇಂದ್ರ ಸರ್ಕಾರದಲ್ಲಿ ಏನಿದೆಯಲ್ಲ ಸೆಂಟ್ರಲ್ ಗೌರ್ಮೆಂಟ್ ಅಂತ ಹೇಳ್ತೇವಲ್ಲ, ಇಲ್ಲಿ ನೀವು ನೋಡ್ತಾ ಇದ್ರಲ್ಲ ಕೇಂದ್ರ ಸರ್ಕಾರದಲ್ಲಿ ಇದು ವಿಶೇಷವಾಗಿ ಸಂಬಂಧಪಟ್ಟಿದ್ದು ಯಾವುದಕ್ಕಪ್ಪ ಅಂದ್ರೆ ನ್ಯಾಷನಲ್ ಅಂತ ಬಂದಾಗ ಅದು ಕೇಂದ್ರ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಅಂತಲ್ಲ ವಿಶೇಷವಾಗಿ ಈ ಭ್ರಷ್ಟಾಚಾರ ಅಂದರೆ ಈ ಕರಪ್ಷನ್ ಏನಿದೆಯಲ್ಲ, ಕರಪ್ಷನನ್ನು ತಡೆಗಟ್ಟಿರುವಂಥ ಪ್ರಮುಖವಾದಂಥ ಒಂದು ಪ್ರಧಾನ ನಿಯೋಗಿಯಾಗಿದೆ ಅಂತ. ಅಂದರೆ ಭಾರತ ದೇಶದಲ್ಲಿ ವಿವಿಧ ಮೂಲಗಳಿಂದ ಆಗುವಂಥ ಈ ಭ್ರಷ್ಟಾಚಾರ ಭಾರತದ ಒಂದು ಅರ್ಥವ್ಯವಸ್ಥೆಯನ್ನು ತುಂಬ ಅಂತಲ್ಲ ತಲ್ಲಣಗೊಳಿಸ್ತಾ ಇದೆ. ಅದಷ್ಟೇ ಅಲ್ಲದೆ ಅಂತಲ್ಲ ಸಾಮಾನ್ಯ ಜನರ ಬದುಕು ಅದು ಅಂತಲ್ಲ ತುಂಬ ಕಷ್ಟಕರ, ದಯ ದಯನೀಯವಾಗ್ತಾ ಇದೆ. ಹಾಗಾಗಿ ಹೀಗೆ ಬಡವರ, ದೀನದಲಿತರ, ಹಾಗಾಗಿ ಬೇರೆ ಬೇರೆ ರೀತಿಯಿಂದ ಈ ಒಂದು ಕರಪ್ಷನಿಂದ, ಭ್ರಷ್ಟಾಚಾರದಿಂದ ಏನೆಲ್ಲ ರೀತಿಯಿಂದ ಮೋಸ ಹೋಗ್ತಾ ಇದ್ದಾರೋ, ಅದಷ್ಟೇ ಅಲ್ಲದೆ ಅಂತಲ್ಲ ಅವರಿಗೆ ಸಮಸ್ಯೆ ಒಡ್ಡಾಡ್ತಾ ಇದೆಯೋ, ಈ ಎಲ್ಲ ಅಂಶಗಳನ್ನು ವಿಶೇಷವಾಗಿ ಅಂತಾರಲ್ಲ ಅದನ್ನು ಮೊಟಕುಗೊಳಿಸೋಸ್ಕರ, ಈ ಭ್ರಷ್ಟಾಚಾರವನ್ನು ಮೊಟಕು ಹಾಕೋಕ್ಕೋಸ್ಕರ ಅಂತಲ್ಲ ಈ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅಂದರೆ ಕೇಂದ್ರ ಜಾಗೃತ ಆಯೋಗ ಅಂತಲ್ಲ ಕೇಂದ್ರ ಸರ್ಕಾರದಲ್ಲಿ ವಿಶೇಷವಾಗಿ ಕಾರ್ಯನಿರ್ವಹಿಸುತ್ತೆ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗೆ ಇಲ್ಲಿ ಹತ್ತೊಂಬತ್ತು ನೂರ ಅರವತ್ನಾಲ್ಕು ಅಂದರೆ ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ ಕೇಂದ್ರ ಸರ್ಕಾರ ಏನು ಮಾಡುತ್ತೆ ಅಂದ್ರೆ ಒಂದು ಕಾರ್ಯಾಂಗೀಯ ನಿರ್ಣಯ, ಅಂದರೆ ಇದನ್ನು ಎಕ್ಸಿಕ್ಯೂಟಿವ್ ಅಂತ ಡಿಸಿಷನ್ ಅಂತ ಹೇಳ್ತೇವೆ. ಈ ಎಕ್ಸಿಕ್ಯೂಟಿವ್ ಡಿಸಿಷನ್ ಅನ್ನು ತೆಗೆದುಕೊಂಡ ಮೂಲಕ ಕೇಂದ್ರ ಜಾಗೃತ ಆಯೋಗವನ್ನು ಏನು ಮಾಡುತ್ತೆ ಅಂದ್ರೆ ಸ್ಥಾಪಿಸಲಾಯಿತು. ಅಂದರೆ ಏನಂತಲ್ಲ ಇದನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡಲಾಯಿತು ಅಂತ ನಾವು ಹೇಳ್ತಾ ಇದ್ದೇವೆ. ಹಾಗಾಗಿ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಕೇಂದ್ರ ಸರ್ಕಾರ ಒಂದು ಕಾರ್ಯಾಂಗೀಯ ನಿರ್ಣಯದ ಮೂಲಕ ಅಂತಲ್ಲ ಕೇಂದ್ರ ಜಾಗೃತ ದಳವನ್ನು ಒಂದು ಸ್ಥಾಪನೆ ಮಾಡಲಾಯಿತು. ಹಾಗಾದರೆ ಈ ಒಂದು ಜಾಗೃತ ದಳ ಏನೆಲ್ಲ ಕೆಲಸ ಮಾಡುತ್ತೆ ಅಂತ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಹೋದಾಗ ಭ್ರಷ್ಟಾಚಾರ, ಅದನ್ನ ಹೇಳ್ತೀವಲ್ಲ ಕರಪ್ಷನ್ ಅಂತ ಹೇಳ್ತೇವೆ. ಹಾಗಾಗಿ ಈ ಕರಪ್ಷನ್ನ ತಡೆಯುವಂಥ ಸಂಬಂಧಕ್ಕಾಗಿ ಅಂತಲ್ಲ ಈ ಸಂತಾನಂ ಸಮಿತಿ ಏನಿದೆಯಲ್ಲ, ಈ ಸಂತಾನಂ ಕಮಿಟಿ ಅದು ಅಂತಲ್ಲ ಶಿಫಾರಸಿನ ಮೇರೆಗೆ ಈ ಆಯೋಗವನ್ನು ಸ್ಥಾಪಿಸಲಾಯಿತು. ಸಾಮಾನ್ಯವಾಗಿ ಯಾವುದೇ ಒಂದು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ in any competitive examinations it will ask what is that Central Vigilance Commission is the recommended by ಅಂತ, ಯಾವುದರಿಂದ ಅಂತಲ್ಲ ಶಿಫಾರಸು ಮಾಡಲಾಗಿದೆ ಅಂದರೆ ಅದುವೇ ಅಂತಲ್ಲ ಸಂತಾನಂ ಸಮಿತಿ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಯಾವುದೇ ಒಂದು ನಾವು ಪ್ರಶ್ನೆ ಪತ್ರಿಕೆಯನ್ನು ಅಧ್ಯಯನ ಮಾಡುವಾಗ, ಅದ್ರ ಯಾವುದೇ ವಿಷಯವನ್ನು ಅಧ್ಯಯನ ಮಾಡುವಾಗ ಒಂದು ಮೂರು ಪ್ರಮುಖವಾದಂಥ ಪ್ರಶ್ನೆಗಳನ್ನು ಕೇಳ್ಕೊಳ್ಬೇಕಾಗುತ್ತೆ. ಆ ಒಂದು ಘಟನೆ ಯಾವಾಗ ನಡೀತು, when it was happened, ಮತ್ತು ವೆಯರ್ ಅಂತ.
ಎಲ್ಲಿ ನಡೀತು ಮತ್ತು ಅದಕ್ಕೆ ಹೇಗೆ ಕಾರಣ ಏನು ಅಂತ ಹೀಗೆ ಸಾಮಾನ್ಯವಾಗಿ ಪ್ರಶ್ನೆ ಮಾಡ್ಕೊಳ್ಬೇಕಾಗುತ್ತಾ. ಯಾವ ಒಂದು ಸಮಿತಿಯ ಶಿಫಾರಸಿನ ಮೇರೆಗೆ ಅಂದರೆ ಅದು ಸಂತಾನಂ ಸಮಿತಿ ಸಮಿತಿಯ ಮೇರೆಗೆ ಅಂತ ಹೇಳ್ತೀವಿ. ಹೀಗೆ ಮೂಲತಃ ಇದೇಂತಲ್ಲ ಕೇಂದ್ರ ಜಾಗೃತ ದಳ ಏನಿದೆಯಲ್ಲ, ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್, ಇದು ಸಂವಿಧಾನಾತ್ಮಕ ಸಂಸ್ಥೆಯಾಗಲಿ ಅಥವಾ ಶಾಸ್ ಶಾಸನೀಯ ಸಂಸ್ಥೆಯಾಗಲಿ ಆಗಿರಲಿಲ್ಲ. ಅಂದರೆ this is not a constitutional body or legislative body ಅಂತ ಅದ್ರ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಯಾವ ರೀತಿಯಾಗಿ ಅಂತಲ್ಲ ಈ ಒಂದು ಸಂಸ್ಥೆ ಅಂತ ಉಟ್ಕೊಂಡು ಬಂತು, ಅದರ ಪ್ರಮುಖ ಕಾರ್ಯಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋಗ್ತಾ ಇದ್ದೇವೆ ಆತ್ಮೀಯರೇ. ವಿಶೇಷವಾಗಿ ಭಾರತ ದೇಶದ ಒಂದು ಪಾರ್ಲಿಮೆಂಟ್ ಏನಿದೆಯಲ್ಲ, ಅದನ್ನೇ ಸಂಸತ್ತು ಅಂತ ಹೇಳ್ತೇವೆ. ಆ ಒಂದು ಸಂಸತ್ತು ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಅಂತಲ್ಲ ಒಂದು ಕಾಯ್ದೆಯನ್ನು ರೂಪಿಸುವುದರ ಮೂಲಕ ಈ ಒಂದು ಕೇಂದ್ರ ಜಾಗೃತ ಆಯೋಗ, what I call Central Vigilance Commission ಏನಂತಲ್ಲ, ಇದನ್ನು ಶಾಸನಾತ್ಮಕ ಸ್ಥಾನ ಅಂದರೆ ಸ್ಟ್ಯಾಟ್ಯುಟರಿ ಬಾಡಿಗೆ ಅಂತಲ್ಲ ಇದಕ್ಕೆ ಅಂತ ಸ್ಥಾನಮಾನವನ್ನು ನೀಡಲಾಯಿತು ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಕಾಯ್ದೆ what we called act, ಈ ಒಂದು ಕಾಯ್ದೆ ಕೇಂದ್ರ ಜಾಗೃತ ಆಯೋಗ ಕಾಯ್ದೆ ಎರಡು ಸಾವಿರದ ಮೂರು ಅಂತ ಕರೆಯಲಾಗಿದೆ ಅಂತ ನಾವು ನೋಡ್ತಾ ಇದ್ದೇವೆ. ಅದಷ್ಟೇ ಅಲ್ಲದೆ ಕೇಂದ್ರ ಜಾಗೃತ ಆಯೋಗ ಬಹು ಸೌ ಸದಸ್ಯ ಸಂಸ್ಥೆಯಾಗಿದ್ದು, ಅಂದರೆ ಕೇವಲ ಏಕಾಂಗಿಯಾಗಿ ಒಂದು ಸಂಸ್ಥೆಯಾಗಿರದೆ ಬಹುಸಂಖ್ಯಾತವನ್ನು ಹೊಂದಿದಂಥ ಒಂದು ಸಂಸ್ಥೆಯಾಗಿದೆ ಅಂತ ನಾವು ನೋಡ್ತಾ ಇದ್ದೇವೆ. ಒಬ್ಬ ಕೇಂದ್ರ ಜಾಗೃತ ಆಯುಕ್ತರನ್ನು ಆಯ್ಕೆ ಮಾಡಲಾಗುತ್ತೆ. ಈ ಒಂದು ಸಮಿತಿಗೆ ಒಬ್ಬರನ್ನ ಕೇಂದ್ರ ಜಾಗೃತ ಆಯುಕ್ತರನ್ನಾಗಿ ನೇಮಕ ಮಾಡೋದ್ರ ಜೊತೆಗೆ ಇಬ್ಬರಿಗಿಂತ ಹೆಚ್ಚಿಲ್ಲದಂಥ ಇತರೆ ಅಂತಲ್ಲ ಜಾಗೃತ ಆಯುಕ್ತರನ್ನ ಒಳಗೊಂಡಿರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಇಲ್ಲಿ ಮುಖ್ಯ ಆಯುಕ್ತರು ಒಬ್ಬರು ಮತ್ತು ಇಬ್ಬರು ಅಥವಾ ಇತರ ಆಯುಕ್ತರು ಅಂತಲ್ಲ ಒಟ್ಟಾಗಿ ಅಂತಲ್ಲ ಮೂರು ಜನರು ಇರ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ನಾವು ಸಂಕ್ಷಿಪ್ತವಾಗಿ the numbers will see. ಹಾಗಾಗಿ ಆತ್ಮೀಯ ಸ್ನೇಹಿತರೆ, ಇಂಥ ಒಂದು ಪ್ರಮುಖವಾದಂಥ ಸಂಸ್ಥೆ ಹೇಗೆಲ್ಲ ಕೆಲಸ ಕಾರ್ಯನಿರ್ವಹಿಸುತ್ತೆ ಅಂತ ನಾವು ನೋಡ್ತಾ ಹೋದಾಗ ಯಾವ ರೀತಿಯಾಗಿ ಇವರನ್ನು ನೇಮಕ ಮಾಡಲಾಗುತ್ತೆ ಅಂತ ನಾವು ನೋಡ್ತಾ ಹೋಗ್ತೇವೆ. ಅಂದರೆ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ನ ಆಯೋಗದ ಒಂದು ಆಯುಕ್ತರು, ಕಮಿಷನರ್ ಮತ್ತು ಇತರ ಆಯುಕ್ತರನ್ನ ಯಾವ ರೀತಿಯಾಗಿ ಆಯ್ಕೆ ಮಾಡ್ತೀವಿ ಅಂದರೆ, ಇದು ನೋಡಿ ವಿಶೇಷವಾಗಿ ತ್ರಿ ಸದಸ್ಯ ಸಮಿತಿಯ ಶಿಫಾರಸಿನ ಮೇರೆಗೆ ರಾಷ್ಟ್ರಾಧ್ಯಕ್ಷರು ಏನು ಮಾಡ್ತಾರೆ ಅಂದ್ರೆ ಈ ಒಂದು ಜಾಗೃತ ಒಂದು ಆಯೋಗದ ಸದಸ್ಯರೇನಂತಲ್ಲ ನೇಮಕ ಮಾಡ್ತಾರೆ. ಯಾರಿಂದ ನೇಮಕ ಆಗ್ತಾರಪ್ಪ ಅಂದ್ರೆ ಅವರನ್ನೇ ಅಂತಲ್ಲ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂತ ಹೇಳ್ತೇವೆ. ಹಾಗಾಗಿ ಪ್ರಸ್ತುತವಾಗಿ ಒಂದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಯಾರಿದ್ದಾರೆ ಅಂದರೆ ಅವರೇ ಅಂತಲ್ಲ ದ್ರೌಪದಿ ಮುರ್ಮು ಅಂತ ಹೇಳ್ತೀವಿ ನಾವು. ದ್ರೌಪದಿ ಮುರ್ಮು ಅವರು ಈಗ ಭಾರತ ದೇಶದಲ್ಲಿ ಭಾರತದ ರಾಷ್ಟ್ರಪತಿಯಾಗಿ ಅಂತಲ್ಲ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸದಸ್ಯರು ಅಂದರೆ ಸೆಂಟ್ರಲ್ ವಿಜಿಲೆ ವಿಜಿಲೆನ್ಸ್ ಕಮಿಷನ್ನ ಒಂದು ಸದಸ್ಯರೇ ಅಂತಲ್ಲ ರಾಷ್ಟ್ರಾಧ್ಯಕ್ಷರ ಮೂಲಕ ಅಂತಲ್ಲ ನೇಮಕಗೊಳ್ತಾರೆ ಅಂತ ನೋಡುತ್ತಾರೆ. ಹಾಗೆ ಪ್ರಧಾನಮಂತ್ರಿ ಅಂದರೆ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಅವರ ಅಧ್ಯಕ್ಷತೆಯಲ್ಲಿ ಅಂತಲ್ಲ ಈ ಸಮಿತಿ ಅಂತಲ್ಲ ಕೇಂದ್ರ ಜಾಗೃತ ಕೇಂದ್ರ ಗೃಹ ಸಚಿವರು ಅಂದರೆ ಸೆಂಟ್ರಲ್ ಹೋಮ್ ಮಿನಿಸ್ಟರ್ ಅಂತ ಹೇಳ್ತಾ ಇದ್ದೇವೆ. ಹಾಗಾಗಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಅಂದರೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕರನ್ನು ನಾವು ಅಂತಲ್ಲ ಅಪೋಸಿಷನ್ ಲೀಡರ್ ಅಂತ ಹೇಳ್ತೀವಿ. ಓಕೆ, ಸದಸ್ಯರನ್ನಾಗಿ ಅಂತಲ್ಲ ನೇಮಕ ಮಾಡಲಾಗುತ್ತಾ ಅಂತ ನೋಡ್ತಾ ಇದೀವಿ. ಹಾಗಾಗಿ ಈ ಒಂದು ಕೇಂದ್ರ ಏನಿದೆಯಲ್ಲ ಜಾಗೃತ ದಳ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ನ ಸದಸ್ಯರು ಯಾರೆಲ್ಲ ಆಗಿರ್ತಾರೆ ಅಂದ್ರೆ ಪ್ರಮುಖವಾಗಿ ಎರಡು ಜನರನ್ನು ನೋಡ್ತೇವೆ. ಯಾರ ಅಧ್ಯಕ್ಷತೆಯಲ್ಲಿ ಅಂದ್ರೆ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಅವರ ಅಧ್ಯಕ್ಷತೆಯಲ್ಲಿ home minister, central home minister, ಅದ್ರ ಜೊತೆಗೆ opposition party leader in Lok Sabha ಅಂತ ನೋಡ್ತೇವೆ. ಇವರು ಅಂತಲ್ಲ ಈ ಒಂದು ಸಮಿತಿ ಅಂತಲ್ಲ ಸದಸ್ಯರು ಆಗಿರ್ತಾರೆ ಅಂತ ನೋಡ್ತಾ ಇದ್ದೇವೆ. ಹಾಗಾಗಿ ಇಂಥ ಒಂದು ಪ್ರಮುಖ ಸಂಸ್ಥೆಯ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋದಾಗ ಇದ್ರ ನೇಮಕಾತಿಯ ಬಗ್ಗೆ ನಾವು ಸಂಪೂರ್ಣವಾದಂಥ ಸ್ಪಷ್ಟನೆ ತೆಗೆದುಕೊಂಡೆವು. ಹಾಗಾದರೆ what is the tenure of Central Vigilance Commission ಅಂತ ನಾವು ನೋಡ್ತಾ ಹೋದಾಗ ಈ ಒಂದು ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಏನಿದೆಯಲ್ಲ ಅದನ್ನ ಅಂತಲ್ಲ ಕೇಂದ್ರ ಜಾಗೃತ ಆಯೋಗ, ಈ ಒಂದು ಜಾಗೃತ ಆಯೋಗದ ಆಯುಕ್ತರಾಗಲಿ ಅಥವಾ ಉಪ ಆಯುಕ್ತರ ಬಗ್ಗೆ ಅಂತಲ್ಲ ಯಾವ ರೀತಿಯಾಗಿ ಒಂದು ಅಧಿಕಾರಾವಧಿ ಟೆನ್ಯೂರನ್ನು ಹೊಂದಿರ್ತಾರ ಅಂತ ನಾವಿಲ್ಲಿ ನೋಡ್ತಾ ಇದ್ದೇವೆ. ಇಲ್ಲಿ ನೋಡಿ, ಈ ಒಂದು ಜಾಗೃತ ಆಯೋಗದ ಸದಸ್ಯರು ಅಂತಲ್ಲ ನಾಲ್ಕು ನಾಲ್ಕು ವರ್ಷಗಳ ಅವಧಿಯವರೆಗೆ ಅಥವಾ ಅವರಿಗೆ ಐ ಅರವತ್ತೈದು ವಯಸ್ಸಾಗುವವರೆಗೆ ಅಂತಲ್ಲ ಮೊದಲು ಯಾವುದು ಆಗುತ್ತದೆಯೋ ಅಲ್ಲಿವರೆಗೆ ಅಂತಲ್ಲ ಅಧಿಕಾರದಲ್ಲಿ ಮುಂದುವರಿತಾರೆ. ಹಾಗಾಗಿ ಇದನ್ನು ಫೋರ್ ಬಾರ್ ಅಂತಲ್ಲ ಸಿಕ್ಸ್ಟಿ ಫೈವ್ ಅಂತ ನಾವು ಹಾಕ್ಬೋದು. ಅಂದರೆ ನಾಲ್ಕು ವರ್ಷದ ಕಾಲಾವಧಿ ಇರುತ್ತಾ, ಆಕಸ್ಮಿಕ ಅಂತಲ್ಲ ಅವರಿಗೆ ಅರವತ್ತೈದು ವಯಸ್ಸಾಗುವವರೆಗೆ ಅಂತಲ್ಲ ಇದು ಯಾವುದು ಮೊದಲಾಗುತ್ತೋ ಅಲ್ಲಿವರೆಗೆ ಅಂತಲ್ಲ ಅವರು ಆಯೋಗದ ಸದಸ್ಯರಾಗಿ ಅಂತಲ್ಲ ಮುಂದುವರಿಯುತ್ತಾರೆ ಅಂತ ನಾವು ನೋಡ್ತಾ ಇದ್ದೇವೆ. ತಮ್ಮ ಒಂದು ಅವಧಿಯನ್ನು ಪೂರೈಸಿದ ನಂತರ ಇವರು ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಯಾವುದೇ ಹುದ್ದೆಗೆ ಅಂತಲ್ಲ ನೇಮಕೊಳ್ಳ ಆಗೋದಕ್ಕೆ ಅರ್ಹರಾಗಿರುವುದಿಲ್ಲ ಅಂತ. ಅಂದರೆ ಯಾವಾಗ ಈ ಒಂದು ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ನ ಸದಸ್ಯರಾಗ್ತಾರೋ ಆ ನಂತರ ಅವರ ಮುಗಿದ ಅವಧಿ ಮುಗಿದ ನಂತರ they are not able to get any central or state jobs ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ಪ್ರಮುಖವಾಗಿ ಈ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅಂದರೆ ಕೇಂದ್ರ ಜಾಗೃತ ಆಯೋಗದಲ್ಲಿರುವಂಥ ಅಧಿಕಾರಗಳ ಒಂದು ಅಧಿಕಾರಾವಧಿಯ ಬಗ್ಗೆ ನಾವು ನೋಡ್ತಾ ಇದ್ದಾರೆ. ಹಾಗಾದರೆ ಅದರ ಒಂದು ಪದಚ್ಯುತಿ ಯಾವ ರೀತಿಯಾಗಿ ಮಾಡಲಾಗುತ್ತೆ ಅಂತ ನಾವು ನೋಡ್ತಾ ಹೋದಾಗ ಕೇಂದ್ರ ಜಾಗೃತ ಆಯುಕ್ತರು ಅಥವಾ ಈ ಇತರೆ ಏನಿದಾರಲ್ಲ ಜಾಗೃತ ಆಯುಕ್ತರು ಅಥವಾ ದಿವಾಳಿಯಾಗಿದ್ದಾರೆ ಎಂದು ತೀರ್ಮಾನಿಸಲ್ಪಟ್ಟರೆ, ಇದೊಂದು ಪ್ರಮುಖವಾದಂಥ ವಿಷಯ ಆಗುತ್ತಾ. ದಿವಾಳಿಯಾಗಿದ್ದಾರೆ ಎಂದು ತೀರ್ಮಾನಿಸಲ್ಪಟ್ಟರೆ ಅಥವಾ ತಮ್ಮ ಒಂದು ಅಧಿಕಾರಾವಧಿಯಲ್ಲಿ ವೇತನ ಪಡೆಯುವಂತಹ ಇತರೆ ಹುದ್ದೆಯಲ್ಲಿದ್ದರೆ ಅಥವಾ ದೈಹಿಕವಾಗಿ, that means physically ಅಂತ ನಾವು ಹೇಳ್ತೇವೆ, ಫಿಸಿಕಲಿ ಅಥವಾ ಮೆಂಟಲಿ, ಮೆಂಟಲಿ ಅಂತಲ್ಲ ಅಸ್ತಿತ್ವದ ಕಾರಣದಿಂದ ಅಂತಲ್ಲ ಸೇವೆಯಲ್ಲಿ ಮುಂದುವರಿಯಲು ಯೋಗ್ಯರಲ್ಲ ಅಂತ ರಾಷ್ಟ್ರಾಧ್ಯಕ್ಷರು ಅಂದರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾರವರ ಅಭಿಪ್ರಾಯ ಪಟ್ಟರು ಅಂದರೆ by the opinion of President of India ಆಯಿತು ಅಂದರೆ ಅವರನ್ನು ರಾಷ್ಟ್ರಾಧ್ಯಕ್ಷರ ಅಂತಲ್ಲ ಪದಚ್ಯುತಗೊಳಿಸಬಹುದು ಅಂತ ನೋಡ್ತಾ ಇದ್ದೇವೆ. ಹಾಗಾಗಿ ಈ Central Vigilance Commission that means ಕೇಂದ್ರ ಜಾಗೃತ ಆಯೋಗದ ಸದಸ್ಯರನ್ನು ಯಾವ ರೀತಿಯಾಗಿ ಅಂತಲ್ಲ ನಾವಂತ ಪದಚ್ಯುತಿ ಮಾಡಲಾಗುತ್ತೆ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗೆ ಈ ಮೇಲೆ ವಿವರಿಸಿದಂಥ ಕಾರಣಗಳಲ್ಲದೆ ಸಾಬೀತಾದ ದುರ್ನಡತೆ, ಅದನ್ನೇ ನಾವಂತ ಪ್ರೂವ್ಡ್ ಮಿಸ್ಬಿಹೇವಿಯರ್ ಅಂತ ಹೇಳ್ತೇವೆ, ಅಥವಾ ಅಸಮರ್ಥತೆ, ಅಂತ ನೋಡಿದಾಗ ಆ ಒಂದು ಆಪಾದನೆಯ ಆಧಾರದ ಮೇಲೆಯೂ ಕೂಡ ರಾಷ್ಟ್ರಾಧ್ಯಕ್ಷರು ಕೇಂದ್ರ ಜಾಗೃತ ಆಯೋಗದ ಆಯುಕ್ತರನ್ನ ಇತರೆ ಯಾವುದೇ ಜಾಗೃತ ಆಯುಕ್ತರ ಅಂತಲ್ಲ ಪದಚ್ಯುತಗೊಳಿಸಬಹುದು ಅಂತ ನಾವು ನೋಡ್ತೇವೆ. ಆದರೆ ಬಟ್ ಏನಾಗುತ್ತಂದ್ರೆ ಈ ಪ್ರಕರಣಗಳಲ್ಲಿ ರಾಷ್ಟ್ರಾಧ್ಯಕ್ಷರು ವಿಷಯವನ್ನ ಸುಪ್ರೀಂ ಕೋರ್ಟ್ ವಿಚಾರಣೆಗೆ ಒಪ್ಪಿಸಬೇಕು. ಅಂದ್ರೆ ಇವರನ್ನ ಪದಚ್ಯುತಿಗೊಳಿಸೋಕ್ಕಿಂತ ಮುಂಚೆ ಏನು ಮಾಡ್ಬೇಕಾಗತ್ತಂದ್ರೆ ಅದಕ್ಕೆ ಸ್ಪಷ್ಟವಾದಂತಹ ಒಂದು ನೀತಿಯನ್ನು ಪಡೆಯುವುದಕ್ಕೆ ಅಂತಲ್ಲ ರಾಷ್ಟ್ರಾಧ್ಯಕ್ಷರು ಈ ವಿಷಯವನ್ನು ಏನು ಮಾಡ್ತಾರೆ ಅಂದ್ರೆ ಈ enquiry by the Supreme Court, by the opinion of the Supreme Court he will take decision ಅಂತ ಅನ್ನೋದ್ರ ಬಗ್ಗೆ ನೋಡ್ತಾರೆ. ಈ ವಿಚಾರಣೆಯಿಂದ ಎನ್ಕ್ವೈರಿ ನಡೆಸಿದ ನಂತರ ಸುಪ್ರೀಂ ಕೋರ್ಟ್ ಅಂತಲ್ಲ ಪದಚ್ಯುತಿಗೆ ಅಂತಲ್ಲ ನೀಡಲಾದಂಥ ಕಾರಣವನ್ನ ಆಪಾದನೆಯನ್ನ ಎತ್ತಿ ಹಿಡಿದು ಪದಚ್ಯುತಿಗೊಳಿಸಬಹುದು ಎಂದು ಸಲಹೆ ನೀಡಿದರೆ ರಾಷ್ಟ್ರಾಧ್ಯಕ್ಷರೇ ಅಂತಲ್ಲ ಪದಚ್ಯುತಿಗೊಳಿಸಬಹುದು ಅನ್ನೋದ್ರ ಬಗ್ಗೆ ನಾವಿಲ್ಲಿ ಕಾಣ್ತಾ ಇದ್ದೇವೆ ಆತ್ಮೀಯರೇ. ಹಾಗಾಗಿ ಇಂಥ ಒಂದು ಪ್ರಮುಖವಾದಂತಹ ಒಂದು ಸಂಸ್ಥೆಯ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇರುವಾಗ ಈ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತಹ ಆಯುಕ್ತರು, ಉಪಾಯುಕ್ತ ಆಯುಕ್ತರ ಅವರ ವೇತನ ಮತ್ತು ಇತರೆ ಸೇವಾ ನಿಯಮಗಳ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಇಲ್ಲಿ ನೋಡ್ತಾ ಹೋಗ್ತಾ ಇದ್ದೇವೆ. ಕೇಂದ್ರ ಜಾಗೃತ ದಳ, ಅದನ್ನ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅಂತ ಹೇಳ್ದಲ್ಲ, ಈ ಆಯ ಕಮಿಷನರ್ ಅವರ ವೇತನ ಆಗಿರಬಹುದು ಅಥವಾ ಭತ್ಯೆ ಆಗಿರಬಹುದು ಅಥವಾ ಇತರೆ ಸೇವಾ ನಿಯಮಗಳೇನಿದಾವಲ್ಲ ಇವ್ರ ಬಗ್ಗೆ ನಾವು ಸೂಕ್ಷ್ಮವಾಗಿ ಅಧ್ಯಯನ ಮಾಡ್ತಾ ಹೋಗ್ತಾ ಇದ್ದೇವೆ. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರ ಅಂದ್ರೆ ಕೇಂದ್ರ ಲೋಕಸೇವಾ ಆಯೋಗವನ್ನ ನಾವು ಯು ಪಿ ಎಸ್ ಸಿ ಅಂತ ಕರಿತೇವೆ. ಅದನ್ನೇ ಏನಂತಾರಲ್ಲ union union public public service commission ಅಂತ ಹೇಳ್ತೇವೆ. ಹೀಗೆ ಈ ಒಂದು ಯು ಪಿ ಎಸ್ ಸಿಯ ಅಧ್ಯಕ್ಷರೇಂದ್ರಲ್ಲ ಅವರ ವೇತನ ಆಗಿರ್ಬೋದು, ಅವರ ಭತ್ಯೆ ಆಗಿರ್ಬೋದು ಮತ್ತು ಅವರ ಇತರೆ ಸೇವಾ ನಿಯಮಗಳೇನಂತಲ್ಲ ಹೋಲುತ್ತದೆ ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯರೇ. ಹಾಗಾಗಿ ಇಂಥ ಒಂದು ಪ್ರಮುಖವಾದಂತಹ ಸಂಸ್ಥೆಯ ವೇತನ ಮತ್ತು ಇತರೆ ಸೇವಾ ನಿಯಮಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಹಾಗೆ ಇತರೆ ಜಾಗೃತ ದಳದ ಒಂದು ಆಯುಕ್ತರಿಂದಲ್ಲ ಅವರ ವೇತನ, ಭತ್ಯೆ ಅಥವಾ ಇತರೆ ಯಾವುದೇ ಒಂದು ಸೇವಾ ನಿಯಮಗಳು ಕೇಂದ್ರ ಲೋಕಸೇವಾ ಆಯೋಗದ ಒಂದು ಸದಸ್ಯರೇನಿದಾರಲ್ಲ, U P S C members ಏನಿದಾರಲ್ಲ ಅವರ ಒಂದು ಭತ್ಯೆ ಮತ್ತು ಇತರೆ ಸೇವಾ ನಿಯಮಗಳನ್ನು ಹೋಲುತ್ತದೆ ಅಂತ ನಾವು ನೋಡ್ತಾ ಇದ್ದೇವೆ. ಅದ್ರ ಜೊತೆಗೆ ಯಾವಾಗ ಅವರು ಈ ಎಲ್ಲ ಕಾರಣಗಳಿಂದ ನೇಮಕಾತಿಯನ್ನು ಹೊಂತಾರೋ ತದನಂತರದಲ್ಲಿ ಇವುಗಳನ್ನು ಅನಾನುಕೂಲವಾಗುವಂತೆ ಯಾವುದೇ ಕಾರಣಕ್ಕೂ ಕೂಡ ಬದಲಾಯಿಸುವಂತಿಲ್ಲ ಅಂತ. ಒಂದು ಬಾರಿ ಅಂತಲ್ಲ ಅವರ ಪ್ರಮುಖವಾಗಿ ಅಂತಲ್ಲ ಅವರ ವೇತನವನ್ನು ಫಿಕ್ಸ್ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ಕೂಡ ಅವರು ಅಂತಲ್ಲ ನೇಮಕಾತಿ ಆದ ನಂತರ ಯಾವುದೇ ಕಾರಣಕ್ಕೂ ಕೂಡ ಬದಲಾಯಿಸುವಂತಿಲ್ಲ ಅನ್ನುವಂಥ ವಿಶೇಷವಾಗಿ ಅವರ ಒಂದು ಭದ್ರತೆಯನ್ನು, ಕೆಲಸದ ಭದ್ರತೆಯನ್ನು ಇಲ್ಲಿ ತೋರಿಸಿಕೊಡುತ್ತೆ ಆತ್ಮೀಯರೇ. ಹಾಗಾಗಿ ಇಂಥ ಪ್ರಮುಖವಾಗಿ ಅಂತಲ್ಲ ಅವರ ಅಂತಲ್ಲ ಕೆಲಸ ಕಾರ್ಯ ದಕ್ಷತೆಯಿಂದ ಮಾಡೋದಕ್ಕೆ ಇವೆಲ್ಲವೂ ಕೂಡ ತುಂಬ ಸಹಕಾರಿಯಾಗುತ್ತೆ ಅಂತ ನೋಡ್ತೇವೆ. ಹಾಗಾದರೆ what are the functions of Central Vigilance Commission ಅಂತ ನಾವು ನೋಡ್ತೇವೆ. ಅಂದರೆ ಈ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಕೇಂದ್ರ ಜಾಗೃತ ಆಯೋಗದ ಪ್ರಮುಖ ಕಾರ್ಯಗಳೇನು ಅಂತ ನೋಡ್ತಾ ಹೋದಾಗ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ನೋಡ್ತಾ ಇದ್ದೇವೆ, ಈ ಕೇಂದ್ರ ಜಾಗೃತ ಆಯೋಗ ಈ ಕೆಳಗಿನ ಕಾರ್ಯಗಳು ಹೋಲ್ತದೆ ಅಂತ ನೋಡ್ತೇವೆ. ಹಾಗಾದ್ರೆ ಯಾವೆಲ್ಲ ಹೋಗ್ತಂದ್ರೆ ಮೊದಲನೇದಾಗಿ ನೋಡ್ತಾ ಇರ್ತೇವೆ ನೋಡ್ತಾ ಇದ್ದೇವೆ ಕೇಂದ್ರ ಸರ್ಕಾರದ ನೌಕರರು ಅಂದರೆ ಎಂಪ್ಲಾಯೀಸ್ ಆಫ್ ಸೆಂಟ್ರಲ್ ಗೌರ್ಮೆಂಟ್ ಏನಿದೆಲ್ಲ, ಭ್ರಷ್ಟಾಚಾರ ತಡೆ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಅಡಿಯಲ್ಲಿ ಅಂತಲ್ಲ ಭ್ರಷ್ಟಾಚಾರ ಆರೋಪವನ್ನು ಎದುರಿಸುತ್ತಿದ್ದರೆ, ಭ್ರಷ್ಟಾಚಾರ ಆರೋಪ ಎದುರಿಸ್ತಿದ್ರೆ ಆಯೋಗವು ಅದರ ವಿಚಾರಣೆ ನಡೆಸುತ್ತದೆ ಅಂತ ನಾವು ನೋಡ್ತಾ ಇದ್ದೇವೆ. It will enquire. Okay, next ಏನಾಗ್ತಾರೆ, ಎರಡನೇದಂತ ಪ್ರಮುಖವಾಗಿ ನಾವು ನೋಡ್ತಾ ಇರೋದು ಯಾವುದಂದ್ರೆ ಭ್ರಷ್ಟಾಚಾರದ ವಿರೋಧಿ ಚಟುವಟಿಕೆಗಳನ್ನು ನಿಯಂತ್ರಿಸಲು ಆಡಳಿತದ ವಿವಿಧ ಇಲಾಖೆಗಳಿಂದ ವರದಿಯನ್ನು ಮತ್ತು ಅಂಕಿ ಅಂಶಗಳನ್ನು, ಡಾಟಾಸ್ ಏನು ಮಾಡ್ತಾರ, ಮಾಹಿತಿಯನ್ನು ಸಂಗ್ರಹಿಸುತ್ತದೆ ಅಂತ. ಹಾಗಾಗಿ ಈ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಇದೆಯಲ್ಲ, ಕೇಂದ್ರ ಜಾಗೃತ ಆಯೋಗದ ಪ್ರಮುಖವಾಗಿ ಎರಡು ಅಂತ ಕಾರ್ಯಗಳನ್ನು ನೋಡಿದ್ದೇವೆ. ಹಾಗಾದರೆ ಮೂರನೆಯ ಪ್ರಮುಖ ಕಾರ್ಯ ಏನು ಅಂತ ನಾವು ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ವಿಶೇಷವಾಗಿ ಆಡಳಿತದಲ್ಲಿ ಪ್ರಾಮಾಣಿಕತೆಯನ್ನು ರೂಪಿಸಲು ಏನು ಮಾಡ್ತಂದ್ರೆ ಆಡಳಿತದ ವಿಧಾನವನ್ನು ಪರಿಶೀಲನೆ ಮಾಡ್ತಾ. ಹಾಗಾಗಿ ಈ ಒಂದು ಆಡಳಿತದಲ್ಲಿ ಪ್ರಾಮಾಣಿಕತೆಯನ್ನು ರೂಪಿಸೋಕ್ಕೋಸ್ಕರ ಆಡಳಿತದ ವಿಧಾನವನ್ನು ಏನು ಮಾಡುತ್ತಂದ್ರೆ ಅದು ಪರಿಶೀಲನೆ ಮಾಡುತ್ತಾ ಅಂತ ನೋಡ್ತೇವೆ. ಹಾಗಾಗಿ ನಾಲ್ಕನೆಯ ಪ್ರಮುಖವಾದಂಥ ಕಾರ್ಯ ಏನಪ್ಪಾ ಅಂದ್ರೆ ವಿವಿಧ ಮಂತ್ರಾಲಯ, ಡಿಫ್ರೆಂಟ್ ಟೈಪ್ಸ್ ಆಫ್ ಮಿನಿಸ್ಟರ್ ಏನಿದಾವಲ್ಲ, ಮಿನಿಸ್ಟರೀಸ್, ಆ ಜಾಗೃತ ಒಂದು ಆಡಳಿತದ ಮೇಲ್ವಿಚಾರಣೆ, the supervision it will do ಅಂತ ನಾವು ನೋಡ್ತಾ ಇದ್ದೇವೆ. ಅದ್ರ ಜೊತೆಗೆ ಡೆಲ್ಲಿ ಸ್ಪೆಷಲ್ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಕಾಯ್ದೆ ಏನಿದೆಯಲ್ಲ, ಅದು ಸಾವಿರದ ಒಂಬೈನೂರ ಅರವತ್ನಾಲ್ಕು ನೈನ್ಟೀನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಏನಂತಲ್ಲ ವಿಶೇಷವಾಗಿ ವಹಿಸಲಾದಂಥ ಜವಾಬ್ದಾರಿಯನ್ನು ನಿರ್ವಹಿಸುವಂತೆ ಏನು ಮಾಡ್ತಂದ್ರೆ ಈ ಡೆಲ್ಲಿ ಸ್ಪೆಷಲ್ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಗೆ ನಿರ್ದೇಶಕರನ್ನ ನಿರ್ದೇಶನವನ್ನು ನೀಡಲಾಗುತ್ತಂತ. ಹಾಗಾಗಿ ಈ ಒಂದು ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ನ ಪ್ರಮುಖವಾದಂತಹ ಐದು ಪ್ರಮುಖ ಕಾರ್ಯಗಳನ್ನು ನಾವು ಇಲ್ಲಿ ನೋಡಿದ್ದೀವಿ. ಹಾಗಾದ್ರೆ ಆರನೆಯ ಪ್ರಮುಖವಾದಂತಹ ಕಾರ್ಯ ಏನು ಈ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅಂತ ನಾವು ನೋಡ್ತಾ ಹೋದಾಗ ನೋಡಿ, ಭ್ರಷ್ಟಾಚಾರ ತಡೆ ಕಾಯ್ದೆ ಎಷ್ಟು ಸಾವಿರದ ಒಂಬೈನೂರ ಎಂಬತ್ತೆಂಟು ನೈನ್ಟೀನ್ ಏಯ್ಟಿ ಏಯ್ಟ್ ಇದೆಯಲ್ಲ, ಅದರ ಅಡಿಯಲ್ಲಿ ಎದುರಿಸುತ್ತಿರುವಂತಹ ಆಪಾದನೆಗಳ ಬಗೆಗೆ ಡೆಲ್ಲಿ ಸ್ಪೆಷಲ್ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ನಡೆಸುವಂಥ ವಿಚಾರಣೆಗೆ ಪ್ರಗತಿಯನ್ನು ಯಾವ ರೀತಿಯಾಗಿ ನಡೆದಿದೆ, what is the progress, ಅದರ ಪ್ರಗತಿಯನ್ನು ಪರಿಶೀಲನೆ ಮಾಡ್ತಾ ಆಗುತ್ತೆ ಅಂತ ನೋಡ್ತೇವೆ. ಹಾಗೆ ಕೇಂದ್ರ ಜಾಗೃತ ಆಯೋಗವು ತನ್ನ ವಾರ್ಷಿಕ ವರದಿಯನ್ನು the annual report ಅಂತ ನಾವು ಹೇಳ್ತೇವೆ. ವಿಶೇಷವಾಗಿ ಹೇಳ್ತೇವೆ ಅದನ್ನು ಆ್ಯನ್ಯುವಲ್ ರಿಪೋರ್ಟ್ ಅಂತ ಹೇಳ್ತೇವೆ. ಆ ಒಂದು ಆ್ಯನ್ಯುವಲ್ ರಿಪೋರ್ಟನ್ನು ಯಾರಿಗೆ ಅಂತಲ್ಲ, ಯಾವ ಇಲಾಖೆಗೆ ಅದನ್ನು ನೋಡುತ್ತಂದ್ರೆ ಅದನ್ನೇ ಅಂತಲ್ಲ ಹೋಮ್ ಮಿನಿಸ್ಟರಿ ಅಂತ ನಾವು ಹೇಳ್ತೇವೆ. ಆ ಒಂದು ಹೋಮ್ ಮಿನಿಸ್ಟರ್ಗೆ ಏನಂತಾರಲ್ಲ, ಆ ಒಂದು ಡಿಪಾರ್ಟ್ಮೆಂಟ್ಗೆ ಅಂತಲ್ಲ ಇದನ್ನು ಸಲ್ಲಿಸಲಾಗುತ್ತೆ ಅಂತ ಹೇಳ್ತೀವಿ. ಗೃಹ ಇಲಾಖೆಯು ಈ ವರದಿಯನ್ನು ಎಲ್ಲಿ ಇಡಲಾಗುತ್ತಂದ್ರೆ ಅದನ್ನು ಏನಂತಾರಲ್ಲ ಪಾರ್ಲಿಮೆಂಟ್ ಮುಂದೆ ಅಂತಲ್ಲ ಅದನ್ನು ಮಂಡನೆ ಮಾಡಲಾಗುತ್ತೆ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಈ ಬಗ್ಗೆ ಪ್ರಮುಖವಾಗಿ ಈ ವಿಷಯದ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋದಾಗ ಕೇಂದ್ರ ಜಾಗೃತ ಆಯೋಗ ಒಂದು ಅಂತಲ್ಲ ಸಲಹಾತ್ಮಕ ಸಂಸ್ಥೆಯಾಗಿ ಯಾಗಿದೆ ಅಂತ ನಾವು ನೋಡ್ತೇವೆ. ನಂತರ ಇದು ಅಡ್ವೈಸರಿ ಬಾಡಿ ಅಂತ ಹೇಳ್ತೇವೆ. ಈ ವರದಿ ಆಧಾರದ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಅಂತ ನೋಡ್ತೇವೆ. ಬಿಡುವುದು ಅಂತ ಕೇಂದ್ರ ಸರ್ಕಾರದ ವಿವೇಚನೆಗೆ ಬಿಟ್ಟದ್ದು. That is the discretionary power of central government ಅಂತ ನಾವು ನೋಡ್ತಾ ಇದ್ದೇವೆ. ಅಂದರೆ ಈ ಒಂದು ಏನಿದೆಯಲ್ಲ Central vigilance Commission ಕೊಡುವಂಥ ರಿಪೋರ್ಟ್ ಅದನ್ನ ಅಂತಲ್ಲ ತೆಗೆದುಕೊಳ್ಳುವಂಥ ನಿರ್ಧಾರ ಅದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಅದು ತೆಗೆದುಕೊಳ್ಬೋದು, ತೆಗೆದುಕೊಳ್ಳದೇ ಇರಬಹುದು. It's all about ಅಂತಲ್ಲ discretionary power of central government ಅಂತ ನೋಡ್ತಾ ಇದ್ದೀವಿ. ಅಂದರೆ ಇತ್ತೀಚೆಗೆ ಭಾರತದ ರಾಜಧಾನಿ ಅಂತಲ್ಲ ನವದೆಹಲಿ ಅಂತ ನೋಡ್ತೀವಿ. ಈ ನವದೆಹಲಿಯಲ್ಲಿ ನಿರ್ಮಾಣಗೊಂಡಂಥ ಒಂದು ಹೊಸದಾದಂತಹ ಸಂಸತ್ತು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ವಿಶೇಷವಾಗಿ ಕಾರ್ಯನಿರ್ವಹಿಸುವವು ಎರಡು ಅಂತ ನಾವು ನೋಡ್ತಾ ಇದ್ದೇವೆ. ಯಾವೆಲ್ಲ ಎರಡು ಅಂದರೆ ಒಂದು ಲೋಕಸಭಾ ಅಂತ ನೋಡ್ತಾ ಇದ್ದೇವೆ. ಈಗ ಅಂತಲ್ಲ ಫೈವ್ ಫಾರ್ಟಿ ತ್ರೀ ಮೆಂಬರ್ಸ್ ಇರುವಂಥದ್ದು. ಹಾಗಾಗಿ ಎರಡು ಆಂಗ್ಲೋ ಇಂಡಿಯನ್ ಇತ್ತೀಚೆಗೆ ಅಂತಲ್ಲ ಅದನ್ನು ತೆಗೆದುಹಾಕಲಾಗಿದೆ ಅಂತ ನೋಡ್ತಾ ಇದ್ದೇವೆ. ಅದ್ರ ಜೊತೆಗೆ ರಾಜ್ಯಸಭಾ, ಅದನ್ನಂದರೆ ಅಪ್ಪರ್ ಹೌಸ್ ಅಂತ ಹೇಳ್ತೇವೆ. ಇದನ್ನು ಲೋವರ್ ಹೌಸ್ ಅಂತ ಹೇಳಿದ್ರೆ ಇದನ್ನು ಅಪ್ಪರ್ ಹೌಸ್ ಅಂತ ಹೇಳ್ತೇವೆ. ಇಲ್ಲಿ ಅಂತಲ್ಲ ಟೂ ಫಿಫ್ಟಿ ಮೆಂಬರ್ಸ್ ಇರೋದು ನೋಡ್ತೇವೆ. ಇದರಲ್ಲಿ ವಿಶೇಷವಾಗಿ ಇದರ ಟೂ ತರ್ಟಿ ಏಯ್ಟ್ ಇದೆಲ್ಲ by the elected by nominated by the President of India twelve ಅಂತ ಹೇಳ್ತೇವೆ. ಹಾಗಾಗಿ ಈ ಒಂದು ಪ್ರಮುಖವಾಗಿ ಲೋಕಸಭೆ ಮತ್ತು ರಾಜ್ಯಸಭೆ ಅಂತಲ್ಲ ವಿಶೇಷವಾಗಿ ಭಾರತದ ಎಲ್ಲ ಒಂದು ನೀತಿಗಳೇ ಅಂತಲ್ಲ ಈ ಒಂದು ಸಂಸತ್ತಿನಲ್ಲಿ ಅಂತಲ್ಲ ರೂಪುಗೊಳ್ಳುತ್ತೆ ಅಂತ ನಾವು ನೋಡ್ತಾ ಇದ್ದೇವೆ. ನಾನು ಗುರುದೇವ್ ಬಲುಂಡಗಿ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.